ನಮಸ್ಕಾರ ಪರಮಾತ್ಮ ಪ್ರಿಯರೇ, ನಾವು ಇಂದು ಆರಂಭಿಸುತ್ತಿರುವುದು ಒಂದು ಪವಿತ್ರ ಪಯಣ. ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟಪ್ನೊಂದಿಗೆ ಅಧ್ಯಾತ್ಮ ಪಯಣ. ಇಂದು ನಾವು ಮೊದಲ ಹೆಜ್ಜೆ ಇಡೋಣ. ಶ್ಲೋಕ ಒಂದು. ಶ್ಲೋಕ ಕರ್ತುರಾಜ್ಞಯ ಪ್ರಾಪ್ಯತೆ ಫಲಂ ಕರ್ಮ ಕಿಂ ಪರಂ ಕರ್ಮ ತಜ್ಜಡಂ ಒಂದು. ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ನಮ್ಮೆದುರಿಗೆ ಇಡುವ ತತ್ವ ಬಹಳ ಗಂಭೀರವಾದದ್ದು. ನಾವು ಮಾಡೋ ಎಲ್ಲಾ ಕರ್ಮಗಳ ಫಲ ನಮ್ಮ ಕೈಯಲ್ಲಿಲ್ಲ. ನಾವು ಕೇವಲ ಕಾರ್ಯಕರ್ತ ಮಾತ್ರ, ಫಲವನ್ನು ನೀಡೋದು ಪರಮಾತ್ಮನ ಇಚ್ಛೆ. ಅಂದರೆ ಕರ್ತುರಾಜ್ಞಯ ಪ್ರಾಪ್ಯತೆ ಫಲಂ ಅ ಇದು ಸದಾ ಸತ್ಯ. ನಮ್ಮ ಕೈಯಲ್ಲಿ ಇರುವುದು ಕೇವಲ ಪ್ರಯತ್ನ, ಫಲ ನಿರ್ಧಾರ ಪರಮಾತ್ಮನ ಉತ್ಸಾಹಕ್ಕೆ ಅಡಗಿದೆ. ಅಹಂಕಾರವನ್ನು ತೊರೆದು ನಾನು ಮಾಡಿದೆ, ನಾನು ಜಯಿಸಿದ್ದೆ ಎಂಬ ಭಾವವನ್ನು ಬಿಟ್ಟು ಇದು ಪರಮಾತ್ಮನ ಅನುಗ್ರಹ ಎಂಬ ಶ್ರದ್ಧೆ ಮತ್ತು ಭಕ್ತಿಯೊಂದಿಗೆ ನಾವು ಬದುಕಬೇಕು. ಕರ್ಮ ಪರಮವಲ್ಲ, ಕರ್ಮವೇ ಜಡ ಎಂಬ ಸಾರವನ್ನು ರಮಣ ಮಹರ್ಷಿಗಳು ಇಲ್ಲಿ ತಿಳಿಸುತ್ತಾರೆ. ಅಂದರೆ ಕರ್ಮದ ಅಂತರಾಳದಲ್ಲಿ ಚೇತನವಿಲ್ಲ, ಅದು ಕೇವಲ ಒಂದು ಯಂತ್ರದಂತಿದೆ. ಈ ಶ್ಲೋಕ ನಮ್ಮ ಕರ್ಮಯೋಗದ ದಾರಿ ಹಗುರ ಮಾಡಬಲ್ಲದು. ಬೀಜ ಬಿತ್ತಿದರೆ ಅದು ಮೊಳಕೆಯಾಗಿ ಬೆಳೆದು ಮಹಾಮರವಾಗುತ್ತದೋ ಇಲ್ಲವೋ, ಅದು ಮಳೆ, ಮಣ್ಣು ಮತ್ತು ಪ್ರಕೃತಿಯ ಅನುಗ್ರಹದ ಮೇಲೆ ಇರುತ್ತದೆ. ಹಾಗೆ ನಮ್ಮ ಕರ್ಮದ ಫಲವು ಪರಮಾತ್ಮನ ಅನುಗ್ರಹದಿಂದಲೇ ಸಿಗುತ್ತದೆ. ಇದು ಜೀವನ ಮಂತ್ರವಾಗಲಿ. ಇದರ ಅರ್ಥವನ್ನು ಮನಸ್ಸಲ್ಲಿ ಧ್ಯಾನಿಸಿ ನಮ್ಮ ಜೀವನದ ಪಯಣವನ್ನು ಈ ಜ್ಞಾನದಿಂದ ಪಾವನಗೊಳಿಸೋಣ. ಇದು ಮೊದಲ ಪಾಠ, ಶ್ರದ್ಧೆಯಿಂದ ಸ್ವೀಕರಿಸಿ. ಮುಂದಿನ ಶ್ಲೋಕದಲ್ಲಿ ಮತ್ತೊಂದು ಆಧ್ಯಾತ್ಮಿಕ ಮುತ್ತನ್ನು ನಿಮ್ಮ ಮುಂದೆ ಇಡುತ್ತೇವೆ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.